ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಅನ್ಕೊಂತ ಇದ್ದಾರೆ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅಂತ ನಾನು ಹೇಳಕ್ ಬಯಸ್ತೇನೆ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅಲ್ಲ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಸಭಾಧ್ಯಕ್ಷರೇ ಯಾಕೆ ಅಂತ ಹೇಳ್ತೀನಿ ಆತ್ಮಗೌರವಕ್ಕೆ ಆತ್ಮಗೌರವಕ್ಕೆ ಮತ್ತು ರಾಷ್ಟ್ರಗೀತೆಯ ಸಾಲುಗಳಿಗೆ ಅಗೌರವ ತೋರಿದ ವ್ಯಕ್ತಿಗಳಿಗೆ ನಾನು ನನ್ನ ಭಾಷಣವನ್ನು ಅರ್ಪಣೆ ಮಾಡ್ತಾ ನನ್ನ ಭಾಷಣವನ್ನು ಪ್ರಾರಂಭಿಸ್ತಾ ಇದ್ದೀನಿ ಸೊ ರಾಜ್ಯಪಾಲರು ಓದಿದ್ದಾರೆ ಸಂಪೂರ್ಣವಾಗಿ ಎನ್ನಲಾದ ಭಾಷಣದಲ್ಲಿರೋ ಕೆಲವು ವಿಚಾರಗಳನ್ನ ನಾನು ಪ್ರಸ್ತಾಪಿಸಿ ಕೊನೆಯದಾಗಿ ಅಭಿನಂದನೆ ಸಲ್ಲಿಸ್ತೀನಿ ಸಭಾಧ್ಯಕ್ಷರೇ ನಾವು ಈ ಸ್ಪೀಚ್ನ ಮಹಾತ್ಮ ಗಾಂಧಿ ಅವರ ಹೆಸರಿಂದ ಪ್ರಾರಂಭಿಸಿದ್ವಿ ಮಹಾತ್ಮ ಗಾಂಧಿ ಅವರು ಸೌತ್ ಆಫ್ರಿಕಾಲ್ ಇದ್ದಾಗ ಒಂದು ಬ್ರಿಟಿಷ್ ಅಧಿಕಾರಿ ಅವರಿಗೆ ಅವಮಾನ ಮಾಡಿದ್ರೆ ಟ್ರೈನಿಂದ ಆಚೆ ಕಳಿಸಿದ್ರೆ ಆಗ ಮಹಾತ್ಮ ಗಾಂಧಿ ಹೇಳ್ತಾರೆ ಯು ಥ್ರೋನ್ ಔಟ್ ಆಫ್ ಮಿಯ ಟ್ರೈನ್ ಐ ವಿಲ್ ಕಿಕ್ ಔಟ್ ಆಫ್ ಯು ಮೈ ಕಂಟ್ರಿ ಅಂತ ಮಹಾತ್ಮ ಗಾಂಧಿ ಅವರು ಹೇಳಿ ಭಾರತಕ್ಕೆ ವಾಪಸ್ ಬರ್ತಾರೆ ಅಂತ ಶ್ರೇಷ್ಠ ವ್ಯಕ್ತಿ ಮಹಾತ್ಮ ಗಾಂಧಿ ಇದ್ದಂಥ ಪಕ್ಷದ ಶಾಸಕ ನಾನು ಅನ್ನೋದು ನನ್ನ ಗೌರವ ಸಾವಿರದ ಎಂಟುನೂರ ಎಂಬತ್ತ ಐದರಲ್ಲಿ ಗೋಕುಲ್ ದಾಸ್ ತೇಜ್ಪಾಲ್ ಕಾಲೇಜಲ್ಲಿ ಪ್ರಾರಂಭವಾದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಎಪ್ಪತ್ತೆರಡು ಜನ ಪಾರ್ಟಿಸಿಪೇಟ್ ಮಾಡಿದ್ರು ಇವತ್ತು ಕೋಟ್ಯಾಂತರ ಬದುಕಲ್ಲಿ ಬೆಳಕಾಗಿದೆ ಅಂತ ಮಹಾತ್ಮ ಗಾಂಧಿ ಅವರಿಗೆ ಮಹಾತ್ಮ ಗಾಂಧಿ ಅವರು ದಲೈಲಾಮಾಗ್ ಇನ್ಸ್ಪಿರೇಷನ್ ನೆಲ್ಸನ್ ಮಂಡೇಲಾಗಿ ಇನ್ಸ್ಪಿರೇಷನ್ ಬಾರಕ್ ಒಬಾಮಾಗ ಇನ್ಸ್ಪಿರೇಷನ್ ದೊಡ್ಡ ದೊಡ್ಡ ವ್ಯಕ್ತಿಗಳ ಇನ್ಸ್ಪಿರೇಷನ್ ವ್ಯಕ್ತಿಯ ಹೆಸರನ್ನ ನಾವು ಮಹಾತ್ಮ ಗಾಂಧಿ ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಆಕ್ಟ್ ಅಂತ ಇಟ್ಟಿದ್ವಿ ಅದರಿಂದ ಪ್ರಾರಂಭ ಆಗುತ್ತೆ ಈ ಭಾಷಣದಲ್ಲಿ ಏನೆಲ್ಲ ಹಾಕಿದ್ವಿ ಸೆಂಟರ್ ಇಂದ ಆಗ್ತಿರೋ ಮೋಸ ಇನ್ಕಮ್ ಟ್ಯಾಕ್ಸ್ ಸೆಸ್ ಅಂತ ಯಾವ ತರ ರಾಜ್ಯಗಳನ್ನ ಲೂಟಿ ಮಾಡ್ತಿದೆ ಅಂತ ಹೇಳಿದ್ವಿ ಸಭಾಧ್ಯಕ್ಷರೇ ರಾಜ್ಯದ ಜನತೆ ಒಂದು ವಿಚಾರ ಬಯಸ್ತೀನಿ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಅನ್ಕೊಂತ ಇದಾರೆ ಬಾಸ್ ವಿನ್ನರ್ ಗಿಲ್ಲಿ ಅಂತ ನಾನು ಹೇಳಕ್ ಬಯಸ್ತೇನೆ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅಲ್ಲ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಸಭಾಧ್ಯಕ್ಷರೇ ಯಾಕೆ ಅಂತ ಹೇಳ್ತೀನಿ ಕೊಟ್ಟಿರೋ ಕೊಟ್ಟಿರೋನ್ ಪರ್ಸೆಂಟ್ ಟಿ ಪರ್ಸೆಂಟ್ ಇನ್ಕಮ್ ಟ್ಯಾಕ್ಸ್ ಫೋರ್ ಪರ್ಸೆಂಟ್ ಸೆಸ್ ಫಿಫ್ಟಿ ಟೂ ಪರ್ಸೆಂಟ್ ನಿರ್ಮಲಾ ಸೀತಾರಾಮನ್ ನಿಜವಾದ ಬಿಗ್ ಬಾಸ್ ವಿನ್ನರ್ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಅಂತ ನಾನು ಹೇಳಕ್ ಬಯಸ್ತೀನಿ ಸಭಾಧ್ಯಕ್ಷರೇ ಪಾಪ ಮಂಡ್ಯ ಹುಡುಗರಿಗೆ ಹೋಗೋದು ಬರೀ ಫಾರ್ಟಿ ಏಟ್ ಪರ್ಸೆಂಟ್ ಅಂದ್ರೆ ಟ್ಯಾಕ್ಸೇಷನ್ ಸಿಸ್ಟಮ್ ಯಾವ ತರ ಕಾಮನ್ ಮ್ಯಾನ್ ಗೆ ಸಮಸ್ಯೆ ಆಗ್ತಿದೆ ಅಂತ ಸಭಾಧ್ಯಕ್ಷರೇ ಮಹಾತ್ಮ ಗಾಂಧಿ ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಆಕ್ಟ್ ಇದರಲ್ಲಿ ನಾವು ಏನು ಹೇಳಿದ್ವಿ ಮೊದಲು ನೈಂಟಿ ಟೆನ್ ರೇಷಿಯೋದಲ್ಲಿತ್ತು ನೈಂಟಿ ಪರ್ಸೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಟೆನ್ ಪರ್ಸೆಂಟ್ ಸ್ಟೇಟ್ ಇವತ್ತು ನಾರ್ತ್ ಈಸ್ಟ್ಗೆ ಆ ರೂಲ್ ಅಪ್ಲೈ ಆಗ್ತಿಲ್ಲ ಇವತ್ತು ಬರೀ ಕರ್ನಾಟಕಕ್ಕೆ ಸದರನ್ ಸ್ಟೇಟ್ಸ್ಗೆ ಸೌತ್ ವರ್ಸಸ್ ನಾರ್ತ್ನ ಆಗೋಗಿದೆ ಇವತ್ತು ಸಿಕ್ಸ್ಟಿ ಫೋರ್ಟಿ ಪರ್ಸೆಂಟ್ ತಂದಿದ್ದಾರೆ ಇವತ್ತು ಸ್ಟೇಟ್ ಮೇಲೆ ಹೊರೆ ಜಾಸ್ತಿ ಆಗ್ತಿದೆ ಫೈನಾನ್ಷಿಯಲ್ ಬರ್ಡನ್ ಜಾಸ್ತಿ ಆಗ್ತಿದೆ ಇದ್ರ ಬಗ್ಗೆ ಓದಿ ರಾಜ್ಯಪಾಲರೇ ಅಂತ ಕೇಳಿದ್ವಿ ಅವರು ಓದಿದ್ದಾರೆ ಎನ್ನ ಆತ್ಮಗೌರವಕ್ಕೆ ಆತ್ಮಗೌರವಕ್ಕೆ ಮತ್ತು ರಾಷ್ಟ್ರಗೀತೆಯ ಸಾಲುಗಳಿಗೆ ಅಗೌರವ ತೋರಿದ ವ್ಯಕ್ತಿಗಳಿಗೆ ನಾನು ನನ್ನ ಭಾಷಣವನ್ನು ಅರ್ಪಣೆ ಮಾಡ್ತಾ ನನ್ನ ಭಾಷಣವನ್ನು ಪ್ರಾರಂಭಿಸ್ತಾ ಇದ್ದೀನಿ ಸೊ ರಾಜ್ಯಪಾಲರು ಓದಿದ್ದಾರೆ ಸಂಪೂರ್ಣವಾಗಿ ಎನ್ನಲಾದ ಭಾಷಣದಲ್ಲಿರೋ ಕೆಲವು ವಿಚಾರಗಳನ್ನ ನಾನು ಪ್ರಸ್ತಾಪಿಸಿ ಕೊನೆಯದಾಗಿ ಅಭಿನಂದನೆ ಸಲ್ಲಿಸ್ತೀನಿ ಸಭಾಧ್ಯಕ್ಷರೇ ನಾವು ಈ ಸ್ಪೀಚನ್ನು ಮಹಾತ್ಮ ಗಾಂಧಿಯವರ ಹೆಸರಿಂದ ಪ್ರಾರಂಭಿಸಿದ್ವಿ ಮಹಾತ್ಮ ಗಾಂಧಿ ಅವರು ಸೌತ್ ಆಫ್ರಿಕಾಲ್ ಇದ್ದಾಗ ಒಂದು ಬ್ರಿಟಿಷ್ ಅಧಿಕಾರಿ ಅವರಿಗೆ ಅವಮಾನ ಮಾಡಿದ್ರೆ ಟ್ರೈನಿಂದ ಆಚೆ ಕಳಿಸಿದ್ರೆ ಆಗ ಮಹಾತ್ಮ ಗಾಂಧಿ ಹೇಳ್ತಾರೆ ಯು ಥ್ರೋನ್ ಔಟ್ ಆಫ್ ಮೈ ಟ್ರೈನ್ ಐ ವಿಲ್ ಕಿಕ್ ಔಟ್ ಆಫ್ ಯು ಮೈ ಕಂಟ್ರಿ ಅಂತ ಮಹಾತ್ಮ ಗಾಂಧಿ ಅವರು ಹೇಳಿ ಭಾರತಕ್ಕೆ ವಾಪಸ್ ಬರ್ತಾರೆ ಅಂಥ ಶ್ರೇಷ್ಠ ವ್ಯಕ್ತಿ ಮಹಾತ್ಮ ಗಾಂಧಿ ಇದ್ದಂಥ ಪಕ್ಷದ ಶಾಸಕ ನಾನು ಅನ್ನೋದು ನನ್ನ ಗೌರವ ಸಾವಿರದ ಎಂಟುನೂರ ಎಂಬತ್ತ ಐದರಲ್ಲಿ ಗೋಕುಲ್ದಾಸ್ ತೇಜ್ಪಾಲ್ ಕಾಂಗ್ರೆ ಕಾಲೇಜಲ್ಲಿ ಪ್ರಾರಂಭವಾದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಎಪ್ಪತ್ತೆರಡು ಜನ ಪಾರ್ಟಿಸಿಪೇಟ್ ಮಾಡಿದ್ರು ಇವತ್ತು ಕೋಟ್ಯಂತರ ಬದುಕಲ್ಲಿ ಬೆಳಕಾಗಿದೆ ಅಂತ ಮಹಾತ್ಮ ಗಾಂಧಿ ಅವರಿಗೆ ಮಹಾತ್ಮ ಗಾಂಧಿ ಅವರು ದಲೈಲಾಮಾಗ್ ಇನ್ಸ್ಪಿರೇಷನ್ ನೆಲ್ಸನ್ ಮಂಡೆಲಾಗ್ ಇನ್ಸ್ಪಿರೇಷನ್ ಬಾರಕ್ ಒಬಾಮಾಗ್ ಇನ್ಸ್ಪಿರೇಷನ್ ದೊಡ್ಡ ದೊಡ್ಡ ವ್ಯಕ್ತಿಗಳ ಇನ್ಸ್ಪಿರೇಷನ್ ವ್ಯಕ್ತಿಯ ಹೆಸರನ್ನ ನಾವು ಮಹಾತ್ಮ ಗಾಂಧಿ ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಆಕ್ಟ್ ಅಂತ ಇಟ್ಟಿದ್ವಿ ಅದರಿಂದ ಪ್ರಾರಂಭ ಆಗುತ್ತೆ ಈ ಭಾಷಣದಲ್ಲಿ ನಾವೇನೆಲ್ಲ ಹಾಕಿದ್ವಿ ಸೆಂಟರ್ ಇಂದ ನಮ್ಗೆ ಆಗ್ತಿರೋ ಮೋಸ ಜಿ ಎಸ್ ಟಿ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಸೆಸ್ ಅಂತ ಯಾವ ತರ ರಾಜ್ಯಗಳನ್ನ ಲೂಟಿ ಮಾಡ್ತಿದೆ ಅಂತ ಹೇಳಿದ್ವಿ ಸಭಾಧ್ಯಕ್ಷರೇ ರಾಜ್ಯದ ಜನತೆಗೆ ಒಂದು ವಿಚಾರ ಬಯಸ್ತೀನಿ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಅನ್ಕೊಂತ ಇದಾರೆ ಬಾಸ್ ವಿನ್ನರ್ ಗಿಲ್ಲಿ ಅಂತ ಬಯಸ್ತೇನೆ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅಲ್ಲ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಸಭಾಧ್ಯಕ್ಷರೇ ಯಾಕೆ ಅಂತ ಹೇಳ್ತೀನಿ ಕೊಟ್ಟಿರೋ ಐವತ್ತು ಲಕ್ಷದಲ್ಲಿ ಏಟೀನ್ ಪರ್ಸೆಂಟ್ ಜಿ ಎಸ್ ಟಿ ತರ್ಟೀನ್ ಪರ್ಸೆಂಟ್ ಇನ್ಕಮ್ ಟ್ಯಾಕ್ಸ್ ಫೋರ್ ಪರ್ಸೆಂಟ್ ಸೆಸ್ ಫಿಫ್ಟಿ ಟೂ ಪರ್ಸೆಂಟ್ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವ್ರಿಗೆ ಹೋಗೋದ್ರಿಂದ ನಿಜವಾದ ಬಿಗ್ ಬಾಸ್ ವಿನ್ನರ್ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಅಂತ ನಾನು ಹೇಳಕ್ ಬಯಸ್ತೀನಿ ಸಭಾಧ್ಯಕ್ಷರೇ ಪಾಪ ಮಂಡ್ಯದು ಹೋಗೋದು ಬರೀ ಫಾರ್ಟಿ ಏಟ್ ಪರ್ಸೆಂಟ್ ಅಂದ್ರೆ ಟ್ಯಾಕ್ಸೇಷನ್ ಸಿಸ್ಟಮ್ ಯಾವ ತರ ಕಾಮನ್ ಮ್ಯಾನ್ಗೆ ಸಮಸ್ಯೆ ಆಗ್ತಿದೆ ಅಂತ ಸಭಾಧ್ಯಕ್ಷರೇ ಮಹಾತ್ಮ ಗಾಂಧಿ ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಆಕ್ಟ್ ಇದರಲ್ಲಿ ನಾವು ಹೇಳಿದ್ವಿ ಮೊದಲು ಟೆನ್ ರೇಷಿಯೋದಲ್ಲಿ ನೈಂಟಿ ಸೆಂಟ್ರಲ್ ಗೌರ್ಮೆಂಟ್ ಟೆನ್ ಪರ್ಸೆಂಟ್ ಸ್ಟೇಟ್ ಇವತ್ತು ನಾರ್ತ್ ಈಸ್ಟ್ ಆ ರೂಲ್ ಅಪ್ಲೈ ಆಗ್ತಿಲ್ಲ ಇವತ್ತು ಬರೀ ಕರ್ನಾಟಕಕ್ಕೆ ಸದರನ್ ಸ್ಟೇಟ್ಸ್ ಸೌತ್ ವರ್ಸಸ್ ನಾರ್ತ್ ತರ ಆಗೋಗಿದೆ ಇವತ್ತು ಸಿಕ್ಸ್ಟಿ ಫೋರ್ಟಿ ಪರ್ಸೆಂಟ್ ತಂದಿದ್ದಾರೆ ಇವತ್ತು ಸ್ಟೇಟ್ ಮೇಲೆ ಒರೆ ಜಾಸ್ತಿ ಆಗ್ತಿದೆ ಫೈನಾನ್ಷಿಯಲ್ ಬರ್ಡನ್ ಜಾಸ್ತಿ ಆಗ್ತಿದೆ ಇದ್ರ ಬಗ್ಗೆ ಓದಿ ರಾಜ್ಯಪಾಲ್ರೆ ಅಂತ ಕೇಳಿದ್ವಿ ಅವರು ಓದಿದ್ದಾರೆ ಎನ್ನಲಾಗಿ ನಾವು ಭಾವಿಸ್ತಾ ಇದೀವಿ ನಂತರ ಸಭಾ